ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ನೋಡ್ತಾ ಇದ್ದೀವಿ, ಇದು JLB ರಸ್ತೆ ಮೂಡ ಮತ್ತೆ ಇಲ್ಲಿ ಮಹಾರಾಜ ಕಾಲೇಜು, ಮಹಾರಾಣಿ ಕಾಲೇಜಿದೆ, ಇಲ್ಲಿ ನಮ್ಮ ಅತಿಥಿ ಗೃಹ ಇದೆ. ಇವತ್ತು ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗೆ ಕೂಲಂಕುಷವಾಗಿ, ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ ಹೋರಾಟ ಮಾಡಬೇಕು. ಪ್ರತಿಯೊಬ್ಬರಿಗೂ ಹಕ್ಕಿದೆ, ಹೋರಾಟ ಮಾಡೋ ಹಕ್ಕಿದೆ. ಇದೇ ಮೂಡಕ್ಕೆ ಸಂಬಂಧಪಟ್ಟಂಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಏನು 500 ಕೋಟಿ ಅಕ್ರಮ ನಡೆದಿದೆ, ಇದಕ್ಕೆ ಸಂಬಂಧಪಟ್ಟಾಗೆ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವರು ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷದವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಗೆ ಯಾರಿಗೂ ಇಲ್ಲಿ ತೊಂದರೆ ಇಲ್ಲ, ಬೇಡ ಅಂತ ಯಾರು ವಿರೋಧ ಮಾಡೋಕ್ಕಾಗಲ್ಲ. ಆದ್ರೆ ಇದೇ ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂಗೆ ಮೊನ್ನೆ ದಿವಸ KRS ಪಕ್ಷದವರು ಬೃಹತ್ ಪ್ರತಿಭಟನೆ ಮತ್ತೆ ಮೂಡ ಕಚೇರಿಗೆ ಮನವಿ ಮಾಡೋದ್ರ ಮುಖಾಂತರ ಮುತ್ತಿಗೆ ಹಾಕೋ ಕಾರ್ಯಕ್ರಮ ಹಾಕೊಂಡಿದ್ರು. ಅವರೊಂದು 150-200 ಜನ ಇದ್ರು. ಅಂತ 200 ಜನ ಇರ್ತಕ್ಕಂಥ KRS ಪಕ್ಷದವ್ರನ್ನ ಅನುಮತಿ ಕೊಡ್ದೇನೆ ಬಂಧಿಸ್ತ್ರಿ. ಇವತ್ತು ನಮ್ಮ ಆಡಳಿತ ಪಕ್ಷದವರಾದಂಥ ಕಾಂಗ್ರೆಸ್ ಪಕ್ಷದವರು ನೋಡಿ ಎಷ್ಟೆಲ್ಲ ಜನ ಇಲ್ಲೇನ್ ಸುತ್ತಮುತ್ತ ಮೂಡ ಪಕ್ಕ ಅಕ್ಕಪಕ್ಕ ಕಾಂಪೌಂಡ್ಗಳಿವೆ, ಎಲ್ಲ ಒದ್ದೆ ಆಗ್ಬಿಟ್ಟಿವೆ. ಎಲ್ಲ ರಿಸರ್ಚ್ ಮಾಡಿ ತಿಂದು ಪೇಪರು ಪ್ಲಾಸ್ಟಿಕ್ಕು ನಿಜವಾಗ್ಲೂ ಹೊಲ್ಸಾಗ್ಬಿಡ್ತು. ಹೋರಾಟಗಳಿಗೆ ನಿಜವಾಗ್ಲೂ ಗೌರವ ಇಲ್ದಂಗೆ ಆಗ್ಬಿಡ್ತು. ಹೋರಾಟ ಯಾತಕ್ಕೋಸ್ಕರ ಜನಗಳನ್ನೆಲ್ಲ ಒಳ್ಳೆ ನಾಗರಿಕರು, ಹೆಂಗಸರು, ಮಕ್ಕಳು ಎಲ್ಲಾರು ಕರೆಸಿ ಇವತ್ತು ಹೋರಾಟ ಮಾಡ್ತಾ ಇದ್ರಲ್ಲಪ್ಪ. ಆಡಳಿತ ಪಕ್ಷದವ್ರಿಗೆ ನಾವು ಕೈ ಮುಗಿದು ಕೇಳ್ತಾ ಇದ್ವಿ, ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಅಭಿಮಾನಿ ನಾನು ಪಕ್ಕ ನಿಮ್ಮ ಅಭಿಮಾನಿ. ಈ ರೀತಿ ಹೋರಾಟಗಳು, ಈ ರೀತಿ ಜನಗಳಿಗೆ ಹಾಳು ಮಾಡೋದು, ಸಾಮಾನ್ಯ ಜನಗಳಿಗೆಲ್ಲ ಎಷ್ಟೆಲ್ಲ ತೊಂದರೆ ಆಗ್ತಾ ಇದೆ, ಸಂಚಾರಿ ಪೊಲೀಸರಿಗೆ ತೊಂದರೆ ಆಗ್ತೈತೆ, ಅಲ್ಲೇ ಆರಕ್ಷಕರಿಗೆ ತೊಂದರೆ ಆಗ್ತೈತೆ. ಇದೆಲ್ಲ ಯಾಕೆ ಬೇಕು, ಯಾಕೆ ಬೇಕು ಹೇಳಿ? ಈ ತರ ಹೋರಾಟಗಳು ಬೇಡ. ದಯಮಾಡಿ ಅಂಬೇಡ್ಕರ್ ಅವರು ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ಸಿಬಿಐಗೆ ವಹಿಸಿ, ಸಿಬಿಐಗೆ ವಹಿಸಿ ಉಪ್ಪು ತಿನ್ನೋ ನೀರು ಕುಡಿಲಿ.
ಎಲ್ಲಿದ್ಯಾ? ಹಾಂ, ಇರು ಬರ್ತಿದ್ದೀನಿ. ಹಾಂ.
ಇವತ್ತು ಸಾವಿರಾರು ಎಕರೆಗಳನ್ನ, ನೂರಾರು ಎಕರೆಗಳ, ಸಾವಿರಾರು ಸೈಟ್ಗಳನ್ನ, ಮೂಡ ಸೈಟ್ಗಳನ್ನ 50-50 ಅನುಪಾತದಲ್ಲಿ ಜನಗಳಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಜಲಪಾತ ಮಾಡಾಕ್ ಬಿಟ್ರಲ್ಲ, ಜನರನ್ನ ಮುಳುಗಿಸಿ ಜನಗಳನ್ನ ಹಾಳು ಮಾಡಾಕ್ ಬಿಟ್ರಲ್ಲ.
ಏನಾಯ್ತು?
ಇವತ್ತೆಲ್ಲ ಯಾವ ಅಧಿಕಾರಿಗಳ ಇದ್ರ ಪಾತ್ರ, ಯಾವ ರಾಜಕಾರಣಿಗಳ ಪಾತ್ರ? ಅವ್ರು ಉಪ್ಪು ತಿಂದ ನೀರು ಕುಡಿಲಿ ಬಿಡಿ. ಯಾಕೆ ಸುಮ್ಮನೆ ಜನಗಳನ್ನ ಕರ್ಕೊಬಂದು ಎಲ್ಲ ಬಾಳ್ಗೆಡ್ಸಿ ಮೈಸೂರಿನ ಸಾಂಸ್ಕೃತಿಕ ನಗರಕ್ಕೆ ಧಕ್ಕೆ ಬರೋ ರೀತಿ ಪ್ಲಾಸ್ಟಿಕ್ಗಳು ಎಲ್ಲೆಲ್ಲಿ ಬೇಕು ಅಲ್ಲಿ ಮೂತ್ರ ವಿಸರ್ಜನೆ, ಎಲ್ಲೆಲ್ಲಿ ಬೇಕು ಪಾಪ ಹೊಟ್ಟೆ ಹಸ್ಕೊಂಡು ಹಸ್ಕೊಂಡು ಅವ್ರು ಊಟಕ್ಕೆ ಊಟ ಇಲ್ಲ, ಯಾವಾಗೆಲ್ಲ ಬಹಳ ಎಲ್ಲ ವ್ಯವಸ್ಥಿತ ಏನೂ ಇಲ್ಲ, ಪೂರ್ವಜಿತ ವ್ಯವಸ್ಥೆನೇ ಇಲ್ಲ.
ಹಲೋ. ಹಾಂ, ಇರು ಬರ್ತಿದ್ದೀನಿ. ಹಾಂ. ಹಾಂ ಅಣ್ಣ, ಇರೋಣ, ಆಯ್ತು, ಬರ್ತೀನಿ, ಮಾಡ್ತೀನಿ.
ಮೈಸೂರು ಮೂಡ ಪಕ್ಕ ನೋಡ್ತಾ ಇದ್ರೆ ಪ್ಲಾಸ್ಟಿಕ್ ಮುಕ್ತ ನಗರ ಹೋಗಿ ಇವತ್ತು ಆಯ್ತು, ಇಷ್ಟೆಲ್ಲ ಅವಮಾನಕ್ಕಾಗ್ತಾ ಇದೆ.
ಅಣ್ಣ, ಬಸ್ ಹೋಯ್ತದೆ.
ನಮ್ಮ ಮೈಸೂರು ಸಾಂಸ್ಕೃತಿಕ ನಗರದ ಅವಮಾನ ಆಗ್ತಾ ಇದೆ. ದೇಶ ವಿದೇಶದಲ್ಲಿ ನಮ್ಮ ರಾಜ್ಯದ ಮಾನ ಮರ್ಯಾದೆ ಹರಾಜಾಗ್ತಾ ಇದೆ. ದಯಮಾಡಿ ಉತ್ತಮವಾದಂಥ ಕೆಲಸ ಮಾಡಿ ಅಂತ ಹೇಳ್ತಾ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕಾಂಗ್ರೆಸ್ನು ವಿರೋಧ ಮಾಡ್ತೇವೆ, JDSನು ವಿರೋಧ ಮಾಡ್ತೇವೆ, BJP ಅವರು ವಿರೋಧ ಮಾಡ್ತೇವೆ. ಈ ಮೂರು ಪಕ್ಷಗಳಿಂದ ಜನಸಾಮಾನ್ಯರಿಗೆ ಉಳಿಗಾಲವಿಲ್ಲ.
ದಯಮಾಡಿ ಜನನ ಎಚ್ಚೆತ್ಕೋಬೇಕು, ಪ್ರಾಮಾಣಿಕ ಉತ್ತಮವಾದವರನ್ನ ಬೆಂಬಲಿಸಬೇಕು ಅಂತ ಹೇಳ್ತಾ, ನಾನು ಮೈಸೂರು ದೇವತಾ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷನಾಗಿ ಇಂಥ ಹೋರಾಟಗಳಿಗೆ ನಮ್ಮ ಧಿಕ್ಕಾರ ಇರಲಿ ಅಂತ ಹೇಳ್ತಾ, ಧಿಕ್ಕರಿಸ್ತಾ, ಧಿಕ್ಕಾರ ಧಿಕ್ಕಾರ, ಇಂಥ ಪ್ರತಿಭಟನೆಗೆ ಧಿಕ್ಕಾರ ಕೂಗ್ತಾ ನಾನು ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಮಾತ್ರ ಮರಿಬೇಡಿ.